ಎಲ್ಲರೂ ನೋಡ್ತಿದ್ದೀರಲ್ಲ, ಈ ಪೋಲೋ ಅಂತ ಒಂದು ಚಾಕ್ಲೇಟ್ ಅಂತ ಹೇಳ್ತಿದ್ದೀನಿ ನೋಡಿ. ಎಲ್ಲ ಮೆಡಿಕಲ್ ಶಾಪುಗಳಲ್ಲಿ ಮತ್ತು ಎಲ್ಲ ಅಂಗಡಿಗಳಲ್ಲಿ, ಚಿಲ್ಲರೆ ಅಂಗಡಿಗಳಲ್ಲಿ ಎಲ್ಲದರಲ್ಲೂ ಸಿಗುತ್ತೆ. ಈ ಮಕ್ಕಳಿಗೆ ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಕಾಣುವಂತಹ ಈ ಚಾಕ್ಲೇಟು ಈಗ ಇದು ಯಾವ ಥರ ಮೆಲ್ಟ್ ಆಗುತ್ತೆ ಅಂದರೆ, ನಾವು ಬೆಂಕಿಯಲ್ಲಿ ಸುಟ್ಟಿದ್ರೆ ಯಾವ ಥರ ಮೆಲ್ಟ್ ಆಗುತ್ತೆ ಅನ್ನೋದನ್ನು ನಾನೀಗ ನೋಡಿಸ್ಕೊಡ್ತೀನಿ. ಎಷ್ಟು ಭಯಂಕರವಾದ ವಿಷ ಪದಾರ್ಥ ಅದರಲ್ಲಿ ಉಂಟಾಗುತ್ತೆ ಅಂತ ನಿಮ್ಗೆ ನಾನು ಇವಾಗ ನೋಡಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಯಾವ ಥರ ಅದು ಒಳಗಡೆ ಪ್ಲಾಸ್ಟಿಕ್ಕು ನೋಡಿ ಯಾವ ಥರ ಸುಡ್ತೈತೆ ನೋಡಿ. ನೋಡಿ, ಕುತ್ತ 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 ಅಂತ ಯಾವ ಥರ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಒಳಗಡೆ ಯಾವ ಥರ ಅದನ್ನು ತಯಾರು ಮಾಡ್ತಾರೆ ಅಂತ ನೋಡಿ. ಇದು ಮಕ್ಕಳು ತಿನ್ನೋದು. ಮಕ್ಕಳು ತಿಂದರೆ ಏನ್ರಿ ಆಗೋದು? ಹಾಂ, ಥರ ಇದಕ್ಕೆ ಸೋರ್ತದೆ ನೋಡಿ, ಅದು ಯಾವ ಥರ ಸೋರ್ತೈತೆ. ಹುಷಾರಾಗಿರಿ. ಈ ಥರ ಚಾಕ್ಲೇಟ್ಸ್ ಎಂಬ ಈ ಥರ ವಿಷ ಪದಾರ್ಥದಲ್ಲಿ ತುಂಬ ಕಂಪನಿಗಳು ಈ ಥರ ಮಾಡ್ತಾ ಇದ್ದಾವೆ. ಅದನ್ನು ಯಾಕೆಂದರೆ ಒಂದ್ಸಾರಿ ಟೇಸ್ಟ್ ಮಾಡೋದಲ್ಲ, ಅದನ್ನು ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡಿ ಅದನ್ನು ಮಕ್ಕಳಿಗೆ ಕೊಡಿಸೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ನಾನಿವಾಗ ನಮ್ಮ ಮಕ್ಕಳು ತಂದಿರೋದ್ರಿಂದ ಅವರಿಗೆ ನಾನು ಹುಷಾರು ಹೇಳ್ಕೊಟ್ಟು ಇವತ್ತು ಅದನ್ನು ತಿನ್ನಬಾರ್ದು ಅನ್ನೋ ಥರ ನಾನು ಇವತ್ತು ನಾನು ನಿಮ್ಮೊಂದು ವೀಡಿಯೋದಲ್ಲಿ ಇದನ್ನು ಮಾಡಿಕೊಡ್ತಾ ಇದ್ದೀನಿ. ನಮಸ್ಕಾರ.